ನಮಸ್ಕಾರ.
ನಮಸ್ಕಾರ ಸರ್.
ಇವತ್ತು ನಂಜನಗೂಡು ತಾಲೂಕು, ಊರ ಹೆಸರು ಚಿನ್ನಂಬಳ್ಳಿ ವಿಲೇಜ್ ಅಲ್ಲಿ ಇದ್ದೀವಿ.
ಚಿನ್ನಂಬಳ್ಳಿ ಸರ್. ಬಿಲ್ಗೆರೆ. ಹ್ಞೂ.
ರೈತರ ಹೆಸರು ಬಸವಣ್ಣ.
ಬಸವಣ್ಣ ಸರ್. ಹ್ಞೂ.
ನಿಮ್ಮ ಹೆಸರು?
ಕುಮಾರ್ ಅಂತ ಸರ್.
ಕುಮಾರು ಮತ್ತೆ ಬಸವಣ್ಣವರು.
ಹ್ಞೂ
ಜೊತೆಗೆ ಪ್ರಾಣೇಶ್ ಅವರು ಇದ್ದಾರೆ. ನಮ್ಮ ನಂಜನಗೂಡು ಸರ್ವೆ ವಿಭಾಗದಲ್ಲಿ ವಿಭಾಗದ ಯಥೇಚ್ಛ ಓಡಾಡ್ತಾರೆ. ಹಾಗಾಗಿ ಈಗ ನಾವು ಕುಮಾರಣ್ಣವರ ಬಸವಣ್ಣವರ ಬಾಳೆ ತೋಟದಲ್ಲಿ ಇದ್ದೀವಿ. ಈಗ ನೀವೇನು ಗೊಬ್ಬರ ಇಟ್ಕೊಂಡಿದ್ದೀರಾ, ಯಾವ ತರ ಬಳಕೆ ಮಾಡ್ಕೊ ಬಂದಿದ್ದೀರಾ, ಇದನ್ನ ಸ್ವಲ್ಪ ನಿಮ್ಮ ಅನಿಸಿಕೆ ಅನುಭವ ಹಂಚ್ಕೊಂಡ್ರೆ ತುಂಬಾ ಬೆಳೆಗಾರರು, ಬಾಳೆ ಬೆಳೆ ಬೆಳೆಗಾರರಿಗೆ ತುಂಬಾ ಉಪಯೋಗ ಆಗುತ್ತೆ.
ಹ್ಞೂ ಸರ್, ಇದು ಪೊಟಾಸು, ಇದು D A P, prom prom ಅಂದರೆ ಪ್ರೋಮು, ಅದು ಡಿ ಎ ಪಿ ಅಂತ ಹೇಳ್ತೀವಿ.
ಹಾ, D A P, D A P,
ಇದು ಭೂಮಿ ಪವರು, ಭೂಮಿ ಪವರು ಇದು ಒಂದೊಂದು ಬ್ಯಾಗು ಐದೈದು ಕೆ ಜಿ ಬತ್ತು ಸರ್.
Bhoomi power
ಹನ್ನೆರಡು
ಹನ್ನೆರಡು ಹನ್ನೆರಡು ಕೆಜಿ.
ಹಾಂ, ಹನ್ನೆರಡು ಕೆ ಜಿ ಬತ್ತು ಸರ್, ಹನ್ನೆರಡು ಕೆ
ಹನ್ನೆರಡು ಕೆ ಜಿ
ಈಗ ಒಂದ್ ಗಿಡಕ್ಕೆ ಭೂಮಿ ಪವರ್ ಎಷ್ಟು ಎಷ್ಟು ಗ್ರಾಮ್ ಬಳಕೆ ಮಾಡಿದೀರಾ?
ಜಿ ಸರ್. ಸ್ಟಾ ಈಗ ಸ್ಟಾರ್ಟಿಂಗು
ಒಂದು ಎಕರೆ ಲೆಕ್ಕ ಹನ್ನೆರಡು ಕೆ ಜಿ ಒಂದು ಎಕರೆಗೆ.
ಹನ್ನೆರಡು ಕೆಜಿ ಒಂದ್ ಎಕರೆಗೆ, ಎರಡು ಎಕರೆ ಇಪ್ಪತ್ನಾಲ್ಕು ಕೆಜಿ ಬಳಕೆ ಮಾಡಿದ್ದೀರಾ.
ಒಂದು ಎಕರೆಗೆ ಹನ್ನೆರಡು ಕೆ ಜಿ ಸರ್. ಇದು ಭೂಮಿ ಪವರ್. ಹಾಂ, ನಾನು ಇದು ಚಿಕ್ಕ ಪಾಕೆಟ್ ನೋಡ್ಬಿಟ್ಟು ಈ ಪಾಕೆಟ್ ನೋಡಿದ್ರೆ ಹನ್ನೆರಡು ಕೆ ಜಿ ಅದ, ಏನು ಕೆಲಸ ಮಾಡಿದು ಅನ್ನೋದು ಮನೋಭಾವ ಇತ್ತು ಸರ್. ಆದ್ರಿಂದ ಇದ್ರ ಭೂಮಿ ಹಾಕಿದ್ಮೇಲೆ ಸರ್ ಇದ್ರ ಪವರು ತೋರಿಸ್ತದೆ ಸರ್.
ಅದು ತಾಕತ್ತೇನು ಅಂತ ಅದು ಹೆಸರು ಅದೇ ಹೇಳ್ತದಲ್ಲ,
ಅದ್ರ ತಾಕತ್ತೇನಂತ ಭೂಮಿ, ಹಾ ಭೂಮಿ ಪವರ್ ಅಂತ ಸರ್. ಇದ್ರ ಪವರು ಭೂಮಿ ಬಿದ್ಮೇಲೆ ಸರ್ ಪಾಕೆಟ್ ನೋಡಿ ಚಾಯ್ಸ್ ಮಾಡೋದಲ್ಲ, ಭೂಮಿ ಬಿಟ್ಟು ಅದ ಅದ್ರ ಬಗ್ಗೆ ಅನುಭವ ಗೊತ್ತಾಗ್ಬೇಕು ಸರ್.
ಸುಮ್ನೆ ನೋಡಿದ್ರೆ ಆಗಲ್ಲ, ಬಳಕೆ ಮಾಡ್ಬೇಕು.
ಸುಮ್ಮ ಬಳಕೆ ಮಾಡ್ಬೇಕು ಸರ್, ಸುಮ್ಮನೆ ನೋಡಿದ್ರೆ ಆಗಲ್ಲ, ಬಳಕೆ ಮಾಡಿದವ್ರಿಗೆ ಅನುಭವ ಆಗೋದು ಸರ್.
ಬಳಕೆ ಮಾಡಿದ್ರೆ ಗೊತ್ತಾಗತ್ತೆ. ಪೊಟಾಸು ಮತ್ತೆ ಡಿ ಎ ಪಿ ಬಗ್ಗೆ ಏನಂತೀರಾ? ಪ್ರೋಮಿಸ್ಗೆ ಹಾ, ಒಳ್ಳೆ ರಿಸಲ್ಟ್ ಇದೆ.
ಪೊಟಾಸು ಇದು ಪರವಾಗಿಲ್ಲ ಸರ್, ಒಳ್ಳೆ ಕೆಲಸ ಮಾಡ್ತದೆ, ಒಳ್ಳೆ ಸೆಲ್ಟ್ ಇದೆ. ಆಮ್ಯಾಕ ಕೆಂಚಿರೋ ತೋಟ ಒಳ್ಳೆ ಹಸಿರು ತುಂಬ್ಕೊಂಡು ಆನಂದವಾಗಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿ
ನೀವು ಮೊದ್ಲೇ ಅಳತೆ ಮಾಡಿದ್ರೆ ಎಷ್ಟಡಿ ಬರ್ತದೋ?
ಸರ್. ಮೂರು ಅಡಿ ಬಂತು ಸರ್.
ತಮ್ಮ ಮೂರಡಿ, ಮೂರಡಿ ಬತ್ತು.
ಹಾಂ, ಸ್ಟಮ್ಮು ಮೂರು ಅಡಿ ಬಂತು ಸರ್. ಹಾಂ, ಮೂರು ಅಡಿ ಹಿಂದ್ಗಡೆ ತೋರಿಸಿ, ಅಲ್ಲಿ ಅದು ತೋರಿಸಿ ಸರ್.
ನೋಡ್ತಾ ಇರ್ಬೋದು ರೈತರೆ, ಇದೇನು ಬಾಳೆ ಇದೆ, ಇದು ಮೂರಡಿ ದಿಂಡು ಬರ್ತದೆ.
ಹ್ಞೂ ಸರ್. ಹಾಂ
ಅದ್ಭುತವಾಗಿ ದಿಂಡಿದೆ. ಗೊನೆನೂ ಕೂಡ ಅದ್ಭುತವಾಗಿದೆ. ನಾನು ತುಂಬಾ ರೇರು ಈ ತರ ಬಾಳೆ ತೋಟ ನೋಡಿರೋದು. ಮೈಕ್ ಆರೋ ತರ ಇದೆ. ಹಾಗಾಗಿ ಇವರಿಂದ ಒಂದು ಪಚ್ಚಬಾಳೆ ಇದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಕೆಜಿ ಬರ್ಬೋದು ಇದು?
ಒಂದು ಐವತ್ತು ಕೆ ಜಿ ಬರುತ್ತೆ.
ಐವತ್ತು ಕೆಜಿ. ಇದು ಕೂಡ ದಿಂಡು ಮೂರುವರೆ ಮೂರುವರೆ ಕೆಜಿ ಬರ್ತದೆ.
ಹಾಂ
ಆ, ಮೂರುವರೆ ಅಡಿನೇ, ಮೂರು ಅಡಿ ಮೇಲೆ ಬರ್ತದೆ ಇದು.
ಹಾ, ಹ್ಮ್, ಮೂರು ಅಡಿ ಬರ್ತದೆ.
ಹ್ಞೂ ಸರ್.
ಈಗ ನಿಮ್ಗೆ ಈ ಉತ್ಪನ್ನಗಳ ಬಗ್ಗೆ ಏನ್ ಅನ್ಸುತ್ತೆ? ಬಳಕೆ ಮಾಡಿ
ಸರ್ ತುಂಬ ತುಂಬ
ಖುಷಿ ಇದೆ.
ಚೆನ್ನಾಗಿದೆ, ಖುಷಿ ಇದೆ. ನಾವು ಎಷ್ಟು thanks ಹೇಳಿದ್ರು ಮುಗಿಯಲ್ಲ. ಅಂದ್ರೆ ನಮ್ಮ ಭೂಮಿ ಚೆನ್ನಾಗಿದೆ, ಅಂದ್ರೆ ಅದಕ್ಕೆ ತಕ್ಕವಾಗಿ ಫಲವತ್ತಾಗಿ ನಮ್ಮ ಫಸಲು ಚೆನ್ನಾಗಿ ಬಂದಿದೆ ಸರ್.
ಬಂದಿದೆ. ಗಿಡ ಹಾಕಿದ್ರಿ ನೀವಿದು, ನಾಟಿ ಮಾಡಿದ್ರಿ.
ಆಗ ಪೈರು ಗಿಡ ಹಾಕಿದ್ರೆ ನಾಟಿ ಮಾಡಿದ್ವಿ ಸರ್. ನಾವು ನಾಟಿ ಮಾಡಿ ಇವತ್ತಿಗೆ ಏಳು ತಿಂಗಳ ಮೇಲೆ ಇಪ್ಪತ್ತೈದು ಜನ.
ಈಗ ನಿಮ್ಮ ಅಕ್ಕಪಕ್ಕ ಈ ತರ ಬಾಳೆ ತೋಟ ಎಷ್ಟಿವೆ?
ಇನ್ನು ನಮ್ಮ ಅಕ್ಕಪಕ್ಕದಲ್ಲಿ ಈ ಥರ ತೋಟ ಇಲ್ಲ ಸರ್.
ಅಲ್ಲ, ಬಾಳೆ ತೋಟ ಇವೆ ತಾನೆ?
ಬಾಳೆ ತೋಟ ಇದೆ ಸರ್, ಅಂದ್ರೆ ಈ ಥರ ಬಾಳೆ ತೋಟ ಇಲ್ಲ.
ಹಾ,
ಎಲ್ಲ ಬಂದ್ ಹಾಂ ಹಾಂ ಎಂಟು ಕೆ ಜಿ ಒಂಬತ್ತು ಕೆ ಜಿ ಹಾಂ ಬಂದಿದೆ ಸರ್, ಬಂದವ ಸರ್.
ಈ ತರ ಇಲ್ಲ. ಬಂದಿದೆ ಕೊನೆ ಈ ತರ ಬಂದವ? ಅಲ್ಲ, ಅಕ್ಕಪಕ್ಕ ಬಂದವ?
ಅಕ್ಕಪಕ್ಕ ಬಂದ ಗೊಣ ಬಂದವ ಸರ್.
ಹಾ, ಇಷ್ಟು ಬಂದಿಲ್ಲ.
ಅಂದ್ರೆ ಇಷ್ಟು ಇಷ್ಟು ಬಂದಿಲ್ಲ ಸರ್. ಹದಿನಾಲ್ಕು ಚಿಪ್ಪು ಯಾವಂತಾವು ಇಲ್ಲ ಸರ್, ಇಲ್ಲ ಎಲ್ಲೂ ಇಲ್ಲ.
ಇಲ್ಲ, ನನಗೆ ಕುಮಾರಣ್ಣ ಏನ್ ಹೇಳಿದೆ ಅಂತಂದ್ರೆ, ಅದು ಇದ್ ಬಂದದಲ್ಲ ಗೊನೆ ಆಚೆ ದಿಂಡು
ಹದಿನಾಲ್ಕು ಹದಿಮೂರು ಚಿಪ್ಪು
ಮೂವತ್ತೆ ಮೂವತ್ತೆ
ಬಂದದಲ್ಲ,
ಹಾಂ
ಮೂವತ್ತೆ
ಅದ್ ನೋಡ್ಬೋದು. ಅದು ಒಂದು ಅದೇನೆ ಒಂದು ಒಂದ್ ಕೆಜಿ ಅಷ್ಟು ವೇಟ್ ಬರ್ತದೆ ಅನ್ಸುತ್ತೆ ಸುತ್ತ.
ಸೇಪು ಮೂವತ್ತ ಮೂವತ್ತೆ ಹಾಂ, ಅದೇ ಅಲ್ಲಿ ನೋಡಿ ಸರ್.
ಹಾ, ಮತ್ತೆ ಮತ್ತೆ
ಹಾಂ ಹಾಂ
ತುಂಬಾ ಅದ್ಭುತವಾಗಿ ಬಂದವೆ.
ಅಲ್ಲಿ ಅಲ್ಲಿ ಕೈಗೆ ಎತ್ಕೊಳ್ಳಿ, ಅಲ್ಲಿ ಕೆಳಗಡೆ ಇದೆ ನೋಡಿ, ಕೆಳಗಡೆ ಕೆಳಗಡೆ ಅಲ್ಲಿ ನಿಮ್ಮ ಕಾಲ ಹತ್ರ.
ಮುಂದೆ ಮುಂದೆ.
ಓ, ಇದಾ?
ಹೌದು ಸರ್.
ಕುತ್ಕೊಳ್ಳಿ ಕೈಗೆ.
ಇದು ನೋಡ್ಬೋದು, ಹೂದು ಹೂ ನೋವುಗಳು ಎಷ್ಟಿವೆ ಅಂತ ಊಟ ಮಾಡ್ಬೋದು.
ಹ್ಮ್ ಅಗಲ. ಓ ಕೈಯಾಗಿ
ಹಾಂ, ಊಟ ಮಾಡುವ ಸರ್, ಧಾರಾಳವಾಗಿ ಊಟ ಮಾಡುವ ಸರ್. ಆಗಲ ಹಾಂ ಆಗಲ ಊಟ ಒಂದು ಊಟ ಮಾಡುವ ಸರ್.
ಅಗಲ ಎಷ್ಟಿದೆ ಇದೆ ನೋಡಿ, ಇದೆ ನೋಡಿ ನೋಡಿ ರೈತರೇ, ಬಾಳೆ ಬೆಳೆಗಾರರಿಗೆ ಒಂದು ವಿಶೇಷ ಸೂಚನೆ, ಇದು ಎಷ್ಟು ಅಗಲ ಬರ್ತದೆ
ಹ್ಞೂ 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 ಹ್ಞೂ
ಅಷ್ಟು ಗೋಲ
ಅಷ್ಟು ಗೊನೆ ಈಲ್ಡ್ ಬರ್ತದೆ. ಅದೆಷ್ಟು ಒಂದು ಒಂದಡಿ ಮೇಲೆ ಬರ್ತದಾ?
ಉದ್ದ ಒಂದು ಒಂದೂವರೆ ಅಡಿ ಬರ್ತದೆ, ಒಂದೂವರೆ ಅಡಿ ಬರ್ತದೆ.
ಹಾಂ, ಒಂದೆರಡು ಬತ್ತು ಸರ್, ಒಂದೆರಡು ಒಂದೆರಡು ಬತ್ತು ಸರ್.
ಒಂದು ವೆರೈಟಿ ಬರ್ತದೆ ಹೂವು.
ಹಾಂ, ಆಗಲ ಒಂಬತ್ತು ಇಂಚು ಮೇಲೆ ಹತ್ತು ಸರ್.
ಇದೆಷ್ಟು ಅಗಲ ಬರ್ತದೆ ನಿಮ್ಗೆ ಚಿಪ್ಪು ಅಷ್ಟೇ
ಹಾ ಹೌದು, ಹಂಗೆ ಚೆನ್ನಾಗಿ ಬರ್ತದೆ.
ಹಾಂ, ಬ್ರೋ ಹಾಂ ಸೈಜ್ ಬತ್ತು ಸರ್.
ಸೈಜ್ ಬರ್ತದೆ, ಸೈಜ್ ಸೈಜ್ ಬರ್ತದೆ, ಅಗಲ ಬರ್ತದೆ.
ಹಾಂ, ಅಗಲ ಅಗಲ ಬತ್ತು ಸರ್, ಅಗಲ. ಹಾಂ ಹಾಂ ಹಾಂ
ಈಗ ಒಟ್ಟಾರೆಯಾಗಿ ಈಗೇನು Green Planet ಉತ್ಪನ್ನಗಳಿದೆ ತುಂಬಾ ಎದೆ ತಟ್ಕೊಂಡು ಬಳಕೆ ಮಾಡಬಹುದು.
ಹ್ಞೂ ಸರ್. ಹ್ಞೂ ಹಾಂ ಸರ್, ಅದ ಸರ್ ರೈಟ್.
ರೈತರು ಹೇಳ್ತೀರಾ,
ನಾನೇ ಮುಂದಿನ ದಾರಿ ದಾರಿ ಸರ್.
ದಾರಿ ಮಾರ್ಗದರ್ಶನ ಕೊಡ್ತೀರಾ.
ಹಾಂ, ನಾನೇ ಸರ್, ಯಾರೂ ಹಾಕಿಲ್ಲ ಈ ಭಾಗದಲ್ಲಿ.
ಇದರಿಂದ ಉತ್ಪನ್ನಗಳು ಬಳಕೆ ಮಾಡೋ ಹಂಡ್ರೆಡ್ ಪರ್ಸೆಂಟ್ ಮುನ್ ಚೆನ್ನಾಗಾಗತ್ತೆ, ಇಳುವರಿ ಅದ್ಭುತ ಬರ್ತದೆ.
ಮಣ್ಣು ಚೆನ್ನಾಗೈತ, ಒಳ್ಳೆ ಇಳುವರಿ ಬತ್ತು ಸರ್.
ಈಗ ನೀವು ಅನ್ಕೊಂಡಿದ್ರೆ ಈ ತರ ಬರ್ತದೆ ಅಂತ,
ನಾವು ಇದು ಹಾಕಕ್ಕೆ ಮುಂದಾಗ ಅನ್ಕೊಂಡಿಲ್ಲ ಸರ್.
ಹಾ ಹಾ ರಿಸಲ್ಟ್.
ಇವಾಗ ಮಾತ್ರ ಒಳ್ಳೆ ರಿಸಲ್ಟು ಅಕ್ಕಪಕ್ಕದ ನಮ್ಮ ರೈತರಿಗೆಲ್ಲ ಹೇಳ್ಬೋದು ಸರ್.
ಈಗ ನನಗೆ ಒಂದು ಏಲಕ್ಕಿ ಗೊನೆ ನೋಡಿದ್ರೆ ಪಚ್ಚಬಳೆ ಗೊನೆ ಕಣ್ಣು ಕಾಣ್ತವೆ.
ಅಷ್ಟು ಸ್ಟೆಮ್ ಚೆನ್ನಾಗೈತೆ ಸರ್.
ಚೆನ್ನಾಗಿದೆ.
ಸ್ಟೆಮ್ ಅಂತೂ ಮೂರು ಅಡಿ ಸ್ಟೆಮ್ ಐತೆ. ಆ ಸ್ಟೆಮ್ಗೆ ತಕ್ಕವಾಗಿ ಗೊಣ ಒಳ್ಳೆ ಈಲ್ಡ್ ಬಂದು ಒಳ್ಳೆ ಹದಿಮೂರು ಹದಿನಾಲ್ಕು ಚಿಪ್ ಬಂದು ಸರ್.
ಹ್ಮ್
ಇದು ಕಟಾವ್ ಆಗ್ಬೇಕಾದ್ರೆ ಇನ್ನೂ ಒಂದೂವರೆ ತಿಂಗಳ ವರಲಕ್ಷ್ಮಿಯಿಂದ ದಂಡ ದಂಡಕ ಸರ್. ಗೌರಿ ಹಬ್ಬಕ್ಕೆ ಒಳ್ಳೆ ಈಲ್ಡ್ ಬರ್ತದ. ಏನೋ ಒಂದು ಇಪ್ಪತ್ತು ಕೆ ಜಿ
ಬರ್ತದೆ.
ಅವರೇಜು ಬರ್ತದೆ ಸರ್.
ನೀವು ನಂಜನಗೂಡು ಬಂದು ಉತ್ಪನ್ನಗಳು ತಗೋತಾ ಇದ್ರಿ, ತುಂಬಾ ಅಕ್ಕಪಕ್ಕ ರೈತರಿಗೆ ಉತ್ಪನ್ನಗಳು ಸಿಗೋ ರೀತಿ ಮಾಡಿ, ಜೊತೆಗೆ ಪ್ರಾಣೇಶ್ ಅವರು ಇರ್ತಾರೆ, ಜೊತೆಗೆ ಉತ್ಪನ್ನಗಳ ಬಗ್ಗೆ ನಿಮ್ಗೆ ಪರಿಚಯ ಮಾಡಿ ಹಾ ಮಾಡಿಸಿ ಜೊತೆಗೆ ಇಟ್ಕೊಂಡು ಒಂದು ಅಭಿಯಾನ ದೊಡ್ಡ ಮಟ್ಟಕ್ಕೆ ಮಾಡಿ.
ತಗೋತಾ ಇದೆ ಸರ್. ಹೌದು ಸರ್, ಹೌದು ಸರ್. ಆರ್ ಎಮ್ ಸಿಲಿ ಸಿಗುತ್ತೆ ನಂಜನಗೂಡು, ಆರ್ ಎಮ್ ಸಿಲಿ ಆರ್ ಎಮ್ ಸಿ ಗೋಡನು. ಹೌದು ಸರ್,
ತಾಲೂಕಲ್ಲಿ ಈಗ ಇನ್ನೂರು ಇನ್ನೂರೈವತ್ತು ಕೋಟಿ ತುಂಬಾ ಗೊಬ್ಬರ ಬರೀ ಕೆಮಿಕಲ್ ಗೊಬ್ಬರ ಸೇಲ್ ಆಗ್ತಾ ಇದೆ.
ಹೌದು ಸರ್.
ರೈತರು ಅದನ್ನ ಕಡಿಮೆ ಮಾಡ್ಕೊಂಡು ಉತ್ಪನ್ನ ಬಳಕೆ ಮಾಡಿದ್ರೆ ಮಣ್ಣು ಚೆನ್ನಾಗಾಗತ್ತೆ, ಈಲ್ಡು ಚೆನ್ನಾಗಿ ಬರ್ತದೆ.
ಹ್ಞೂ ಹೌದು ಸರ್,
ಹಾಗಾಗಿ ನಿಮ್ ತಂದೆಯರಿಗೂ ಕೂಡ ತುಂಬಾ ಧನ್ಯವಾದಗಳು.
ಹೌದು ಸರ್. ಹೌದು, ನೋಡ್ಕೊಂಡು ಮೇಂಟೈನ್ ಮಕ್ಕಳು ಮಕ್ಕಳು ಮೇಂಟೈನ್ ಮಾಡಿ ಮಾಡೀವಿ ಸರ್.
ಈ ತೋಟನ ಹಂತ ಹಂತವಾಗಿ ನೋಡ್ಕೊಂಡು ಹಂತ ಹಂತವಾಗಿ ಗೊಬ್ಬರಗಳನ್ನ ಮಾಡಿದ್ದಾರೆ, ಗೊಬ್ಬರನ ಹಂತ ಹಂತವಾಗಿ ಕೊಟ್ಕೊಂಡ್ ಬಂದಿದ್ದಾರೆ.
ನಮ್ಮ ಮಕ್ಕಳು ಮೇಂಟೈನ್ ಮಾಡಕ್ಕೆ ಮಾಡೀವಿ, ಕೊಟ್ಟೆ ಕೊಟ್ಟೆ ಸರ್.
ಹಾಗಾಗಿ ತುಂಬಾ ಧನ್ಯವಾದಗಳು.
ಹ್ಞೂ, ಆಮೇಲೆ ಖರ್ಚು ಖರ್ಚು ತುಂಬ ಕಮ್ಮಿ ಕಮ್ಮಿ.
ಕಡಿಮೆ ಆಗಿದೆ, ಮಣ್ಣು ಸೂಪರ್ ಆಗಿದೆ,
ಮಣ್ಣು ಸೂಪರ್. ನೆಕ್ಸ್ಟ್ ಬೆಳಗ್ಗೆ ಏನೇ ಬೇರೆ ಧೈರ್ಯ ಹಾಕ್ಬೋದು, ಖರ್ಚು ಕಮ್ಮಿ, ಭೂಮಿ ಉಳ್ಕೊತದ.
ಮಾಡ್ಬೋದು. ಮಣ್ಣು ನಿಮ್ ಸ್ಮೂತ್ ಆಗಿದೆ.
ಹೌದು ಸರ್, ಸ್ಮೂತ್, ಭಾರಿ ಸ್ಮೂತ್.
ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ ನಿಮ್ ತೋಟದಲ್ಲಿ ಸಿಕ್ಕಾಪಟ್ಟೆ ಜೇನುನೊಣ ಇವೆ.
ಹೌದು ಸರ್, ಹೌದು ಹೌದು.
ಹಾ ಪ್ರತಿ ಗೊನೆಯಲ್ಲಿ ಬಂದು ರಸ
ಜೇನು ಆ ಪ್ರತಿ ಗುಣ ಇದೆ ಸರ್.
ಈಗ ಇಲ್ಲಿವರೆಗೆ ನೀವು ಎಷ್ಟು ಖರ್ಚು ಮಾಡಿ, ಒಂದು ಅಂದಾಜು ಎಷ್ಟು ಖರ್ಚು ಮಾಡಿರ್ಬೋದು?
ಎರಡ್ ಸಾವಿರ ಗುಡಿ
ಸರ್ ನಾವು ಆ ಪಲ್ಟಿ ಜಾರ್ಗೆ ಆಗಿದ್ರೆ ಸರ್ ನಾವು ಮೂರುವರೆ ಲಕ್ಷ ಖರ್ಚು ಮಾಡ್ತೀವಿ ಸರ್.
ಮಾಮೂಲಿ
ಹಾಂ, ಮಾಮೂಲಿ ಪಲ್ಟಿ ಜಾರ್ ಗೊಬ್ಬರ ಆಗಿದ್ರೆ ಮೂರುವರೆ ಲಕ್ಷ,
ಮೂರುವರೆ ಅಂದ್ರೆ ಒಂದ್ ಗಿಟ್ ನೂರೈವತ್ತು ರೂಪಾಯಿ ಆಯ್ತು.
ಆ ನೂರೈವತ್ತು ರೂಪಾಯಿ ಆಗ್ತಿತ್ತು ಸರ್.
ಹಾ
ನಾವು ಇದಕ್ಕೆ ಇವತ್ತೆಲ್ಲ ಎಪ್ಪತ್ತು ರೂಪಾಯಿ ಖರ್ಚು ಮಾಡಿದ್ವಿ ಸರ್.
ಅಷ್ಟೇ, ಎಪ್ಪತ್ತು ರೂಪಾಯಿ ಒಳಗಡೆ ಪೈರು ಸೇರಿಸಿ.
ಅದೇ ಹೆವಿ ಪೈರು ಸೇರಿಸಿ ಪೈರು ಸೇರಿಸಿ ಸರ್, ಪೈರು ಪೈರು ಸೇರಿಸಿ ಪೈರು ಇಪ್ಪತ್ತ್ಮೂರು ರೂಪಾಯಿ ಸರ್ ಒಂದು ಪೈರು.
ಪೈರು ಎಷ್ಟು ಅಂದ್ರೆ ನೀವು ಐವತ್ತು ರೂಪಾಯಿ ಆರೋಜು, ನಲವತ್ತೈದು ಐವತ್ತು ರೂಪಾಯಿ ಒಂದು ಗಿಡ ಖರ್ಚಾಗಿದೆ ಒಂದ್ ಗಿಡಕ್ಕೆ.
ಹಾಂ ಹೌದು ಸರ್, ಒಂದು ಗಿಡಕ್ಕೆ ಸರ್ ಅಷ್ಟೇ.
ಈಗ ಧೈರ್ಯವಾಗಿ ನೀವು ಈ ಬಾಳೆ ಬೆಳೆಯವರಿಗೆ ಹೇಳ್ತೀರಾ, ಎಲ್ಲ ಬೆಳೆ ಟೊಮೊಟೊನೂ ಇದೆ ಅಂತ ಹೇಳ್ತಾ ಇದ್ದೀರಾ, ಅದು ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಆ ಟೊಮೆಟೊ ಇದೆ ಸರ್, ಅದು ಅದು ಚೆನ್ನಾಗಿದೆ, ಅದು ಹಾಂ ಹಾಂ ಹಾಂ
ಇದನ್ನೇ ಬಳಸ್ತೀವಿ.
ಆಗ ಟೊಮೊಟೊಗೂ ಬಳಕೆ ಮಾಡ್ತಾ ಇದ್ದೀರಾ.
ಅದು ಅದಕ್ಕೂ ಇದೆ, ಟೊಮೆಟೊಗೂ ಇದನ್ನೇ ಬಳಸ್ತಾ ಇದ್ದೀವಿ ಸರ್. ಹೌದು ಸರ್,
ಈಗ ನಮ್ಮ ಹತ್ರನೇ ಈಗ ಎಲ್ಲಾ ತರ ಉತ್ಪನ್ನಗಳಿದೆ.
ಹೌದು ಸರ್,
ನೀವು ತುಂಬಾ ಕಾರ್ಯಕ್ರಮ, ಮಾಹಿತಿ ಕಾರ್ಯಕ್ರಮ ಕೂಡ ಅಟೆಂಡ್ ಮಾಡಿದ್ದೀರಾ.
ಹೌದು ಸರ್,
ಹಾಗಾಗಿ thanks to ಪ್ರಾಣೇಶನ್ ಅವರು, ಅವ್ರಿಗೂ ತುಂಬಾ ಖುಷಿ ಆಗಿದೆ ಈ ಅಭಿಯಾನದಲ್ಲಿ ಉತ್ಪನ್ನಗಳ ಹೇಳಿ.
ಹೌದು ಸರ್, ಹೌದು ಸರ್,
ತುಂಬಾ ರೈತರನ್ನ ಕರ್ಕೊಬನ್ನಿ ಈ ಅಭಿಯಾನಕ್ಕೆ, ಅವರು ಚೆನ್ನಾಗಾಗ್ಲಿ, ಮಣ್ಣು ಚೆನ್ನಾಗಿ ಮಾಡ್ಕೊಳ್ಳಿ.
ಹೌದು ಸರ್, ಹೌದು ಹೌದು
ನೀವು ಲಾಭದಾಯಕ ಕೃಷಿ ಮಾಡಿ ಬೆಳೆ ಬೆಳೆ ಬೆಳಿಬೇಕು, ಜೊತೆಗೆ ಮಣ್ಣು ಚೆನ್ನಾಗಿ ಇಟ್ಕೋಬೇಕು, ಮಣ್ಣು ಚೆನ್ನಾಗಿ ಇಟ್ಕೋಬೇಕು.
ಮಾಡಿ. ಹಾಂ, ಮೇನಾಗಿ ಮಣ್ಣು ಚೆನ್ನಾಗಿರ್ಬೇಕು ಸರ್. ಹೌದು ಹೌದು ಸರ್.
ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಿಮ್ಮ ಅನುಭವ ಅನಿಸಿಕೆ ಹಂಚ್ಕೊಂಡದಕ್ಕೆ.
ಹ್ಞೂ ಆಯ್ತು sir.
ಒಳ್ಳೇದಾಗ್ಲಿ. Thank you, ಧನ್ಯವಾದಗಳು.